October ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ತ್ರಯೋದಶಿ ಇದೆ. ಈ ಚಿಕ್ಕ ಕೆಲಸ ಮಾಡಿ. ಶನಿವಾರದಂದು ನೀವು ಮಾಡಬೇಕಾಗಿರುವ ಕೆಲಸ ಏನಂದರೆ, ಶಿವನ ದೇವಸ್ಥಾನಕ್ಕೆ ಹೋಗಿ ಪಂಚಾಮೃತ ಅಭಿಷೇಕವನ್ನು ನೀವು ಕೊಡಬೇಕು. ಇಲ್ಲಾದರೆ ನೀವೇ ಶಿವಲಿಂಗಕ್ಕೆ ಮನೆಯಲ್ಲಿ ನೀರು ಅಥವಾ ಹಾಲಿನ ಅಭಿಷೇಕವನ್ನು ಮಾಡಬಹುದು. ಇದನ್ನು ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆ ಮಾಡಬೇಕು. ಎರಡನೇ ರೆಮಿಡಿ ಹೇಳ್ತಾ ಇದ್ದೀನಿ. ಶಿವನ ದೇವಸ್ಥಾನಕ್ಕೆ ಯಾರಿಗೆ ಹೋಗ್ಲಿಕ್ಕೆ ಆಗಲ್ವೋ ಅವರು ಈ ಚಿಕ್ಕ ಕೆಲಸವನ್ನು ಮಾಡಿ. ಅರಳಿ ಮರದ ಕೆಳಗಡೆ ತುಪ್ಪದ ದೀಪವನ್ನು ಹಚ್ಚಬೇಕು. ಒಂದು ಮಣ್ಣಿನ ದೀಪ ತಗೊಂಡು ತುಪ್ಪ ಹಾಕಿ ಒಂದೇ ದೀಪವನ್ನು ಹಚ್ಚಬೇಕು. ನಂತರ ಈ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಹೇಳಬೇಕು.